20 ದಿವಸ ಆಯಿತು.
ಡಮಾಲ್ ಡಿಮಿರಿ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ.
ನಮಸ್ಕಾರ ಸ್ನೇಹಿತರೆ, ನಾನು ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲಿಂದ ಜವಳಿ ಕೊಟ್ರೇಶ್. ಸ್ನೇಹಿತರೆ, ಇನ್ನೇನಪ್ಪ, ಇನ್ನು ಎರಡೇ ದಿನದಲ್ಲಿ ಅಂದರೆ ಇದೇ ಶನಿವಾರ ಸಂಜೆ 6 ಗಂಟೆಗೆ ನಮ್ಮ ಕರುನಾಡ ಜನತೆ ಎಲ್ಲ ಕಾಯ್ತಾ ಇರ್ತಕ್ಕಂತಹ ಹಬ್ಬ ದೊಡ್ಡ ಮನೆ ಹಬ್ಬ. ಏನಪ್ಪ ಇದು ದೊಡ್ಡ ಮನೆ ಹಬ್ಬ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇ ಕಣ್ರಿ, ನಮ್ಮ ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ರ ಎಲ್ಲ ಕಂಟೆಸ್ಟೆಂಟ್ಗಳು ಸೇರಿಕೊಂಡು ಸೆಲೆಬ್ರೇಟ್ ಮಾಡ್ತಾ ಇರುವ ಹಬ್ಬ ದೊಡ್ಡ ಮನೆ ಹಬ್ಬ. ಈ ದೊಡ್ಡ ಮನೆ ಹಬ್ಬದ ಪ್ರೋಮೋ ರಿಲೀಸ್ ಆಗಿದೆ, ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಈ ಪ್ರೋಮೋಗಳಲ್ಲಿ ಏನೇನಿದೆ ಅಂತ ನಾನು ನಿಮಗೆ ಹೇಳ್ಕೊತಾ ಹೋಗ್ತೀನಿ. ಇದುವರೆಗೂ ಯಾರ್ಯಾರು ನನ್ನ ಪಬ್ಲಿಕ್ ಟಾಕ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ, ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರುತ್ತೆ. ಹಾಗೆ ನನ್ನ ಈ ಒಂದು ವಿಡಿಯೋ ಹೇಗಿದೆ ಅಂತ ಒಂದು ಚಿಕ್ಕದಾಗಿ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಈಗ ನಾವು ಈ ವಿಡಿಯೋ ಶುರು ಮಾಡೇ ಬಿಡೋಣ. ದೊಡ್ಡ ಮನೆ ಹಬ್ಬ ಶುರುವಾಗ್ತಿದೆ. ಈ ಒಂದು ಪ್ರೋಮೋದಲ್ಲಿ ಏನಿತ್ತಂದ್ರೆ, ನಮ್ಮ ಆ್ಯಂಕರ್ ಅವರು ಹೇಳ್ತಾರೆ, ನೋಡ್ರಿ ನಾವಲ್ಲೆಲ್ಲ ಫೋಟೋಸ್ ಹಾಕಿದ್ವಿ, ಕಂಟೆಸ್ಟೆಂಟ್ಗಳ ಫೋಟೋಸ್ ಎಲ್ಲ ಹಾಕಿದ್ವಿ, ನಿಮಗೆ ಈ ಒಂದು ಬಿಗ್ ಬಾಸ್ ಸೀಸನ್ 12ರಲ್ಲಿ ಯಾರು ಸಿಕ್ಕಾಪಟ್ಟೆ ರೇಗಿಸಿರ್ತಾರೆ, ಯಾರು ನಿಮಗೆ ಜಾಸ್ತಿ ಕ್ವಾಟ್ಲೆ ಕೊಟ್ಟಿರ್ತಾರೆ ಅಂಥವರ ಹಲ್ಲನ್ನ ಈ ಬಾಲಿಂದ ಒಡೆದು ಮುರಿಬೋದು ಅಂತ ಹೇಳಿರ್ತಾರೆ. ಅದಕ್ಕೆ ನಮ್ಮ ಕಾವ್ಯವರು ಬರ್ತಾರೆ. ಕಾವ್ಯವರು ಬಂದಾಗ ಗಿಲ್ಲಿ ಅವರು ಒಂದು ಕ್ಷಣ ಯೋಚನೆ ಮಾಡ್ತಾರೆ, ಏನಪ್ಪ ಏನು ಹೇಳ್ಬೋದು ಅಂತ. ಆಗ ಕಾವ್ಯ ಅವರು ಹೇಳ್ತಾರೆ, ನನ್ನ ಇಡೀ ಸೀಸನಲ್ಲೇ ರೇಗಿಸಿದ್ದಾನೆ ಗಿಲ್ಲಿ, ಅದಕ್ಕೆ ಗಿಲ್ಲಿ ಹಲ್ಲನ್ನ ಮುರಿತೀನಿ ಅಂತೇಳಿ ಬಾಲ್ ತಗೊಂಡು ಬಾಯಿಗೆ ಹೊಡೆದು ಹಲ್ಲು ಮುರಿತಾರೆ. ಅದಕ್ಕೆ ಗಿಲ್ಲಿ ಅವರು ಹೇಳ್ತಾರೆ, ಕಾವ್ಯ ಬರೀ ಬಿಗ್ ಬಾಸ್ ಮನೆಯಲ್ಲೇ ಅಲ್ಲ, ಮೊಬೈಲಲ್ಲಿ ಮೆಸೇಜ್ ಮಾಡಿ ರೇಗಿಸ್ತೀನಿ, ನಿಮ್ಮ ಮನೆ ಹತ್ರನೂ ಬಂದು ರೇಗಿಸ್ತೀನಿ ಅಂತೇಳಿ ಮತ್ತೆ ಕಾವ್ಯ ಅವರಿಗೆ ಗಿಲ್ಲಿ ಅವರು ರೇಗಿಸ್ತಾರೆ. ನೋಡಿ, ಕಾವ್ಯ ಅವರಿಗೆ ಏನು ಹೇಳ್ಬೇಕಂತ ಗೊತ್ತಾಗದೆ ಸುಮ್ಮನೆ ರಿಯಾಕ್ಷನ್ ಕೊಟ್ಟು ಅಲ್ಲಿಂದ ಹೊರಡ್ತಾರೆ. ಆಮೇಲೆ ನಮ್ಮ ಅಶ್ವಿನಿ ಗೌಡ ಮೇಡಮ್ ಅವರು ಬರ್ತಾರೆ ನೋಡಪ್ಪ. ಅಶ್ವಿನಿ ಗೌಡ ಮೇಡಮ್ ಅವರು ಬಂದು, ನಾನು ಕೂಡ ಗಿಲ್ಲಿ ಹಲ್ಲು ಮುರಿತೀನಿ, ಯಾಕಂದ್ರೆ ನನ್ನ ಬಿಗ್ ಬಾಸ್ ಮನೆಯಲ್ಲಿ ಹಲ್ ಸೆಟ್ ಹಾಕೊಂಡಿದ್ದೀರಾ, ಹಲ್ ಸೆಟ್ ಹಾಕೊಂಡಿದ್ದೀರಾ ಅಂತ ಸಿಕ್ಕಾಪಟ್ಟೆ ನನಗೆ ರೇಗಿಸ್ತಿದ್ದ, ಅದಕ್ಕೆ ನಾನು ಗಿಲ್ಲಿ ಹಲ್ಲು ಮುರಿಯೋದಕ್ಕೆ ಇದೇ ಒಳ್ಳೆ ಚಾನ್ಸ್ ಅಂತೇಳಿ ಈ ಬಾಲ್ ತಗೊಂಡು ಗಿಲ್ಲಿ ಹಲ್ಲು ಮುರಿತೀನಿ ಅಂತೇಳಿ ಹೊಡೆದೇ ಬಿಡ್ತಾರೆ.
ಅಶ್ವಿನಿ ಮೇಡಮ್ ಅವರು ರೀಸನ್ ಕೊಟ್ಟು ಗಿಲ್ಲಿ ಅವರ ಹಲ್ಲಿಗೆ ಹೊಡೆದು ಹಲ್ಲ ಉದುರಿಸ್ತಾರಲ್ಲ, ಅವಾಗ ಗಿಲ್ಲಿ ಅವ್ರು ಹೇಳ್ತಾರೆ, ಫುಲ್ ಕಾಮಾಗಿ ಆನ್ಸರ್ ಕೊಡ್ತಾರೆ, ಮೇಡಮ್ ನಾನು ನಿಮ್ಮ ಹಲ್ಲು ಉದುರಿಸ್ಬೋದಾಗಿತ್ತು, ಆದರೆ ನೀವೇ ಒಪ್ಕೊಂಡ್ಬಿಟ್ಟಿರಲ್ಲ ನಾನು ಹಲ್ ಸೆಟ್ ಅಂತ, ಹಾಗಿದ್ಮೇಲೆ ನಾನು ಇನ್ನೇನು ನಿಮಗೆ ಉತ್ತರ ಕೊಡಲಿ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಆಗ ಅಶ್ವಿನಿ ಮೇಡಮ್ ಅವರು ಸ್ಮೈಲ್ ಕೊಟ್ಕೊಂಡು ಸುಮ್ಮನೆ ಹೋಗ್ತಾರೆ. ಅದಾದಮೇಲೆ ನಮ್ಮ ಕಳ್ಳಿಪುಟ್ಟಿ ಸ್ಪಂದನ ಅವರ ಸರದಿ ಬರುತ್ತೆ. ಸ್ಪಂದನ ಅವರು ಬಾಲ್ನ ತಗೊಂಡು ಬರ್ತಾರೆ. ಯಾರಿಗೆ ಹೊಡಿತಾರೆ ಅಂದರೆ ನಮ್ಮ ಡಾಗ್ ಸತೀಶ್ ಅವರ ಹಲ್ಲಿಗೆ ಹೊಡೆಯೋದಕ್ಕೆ ರೆಡಿ ಆಗ್ತಾರೆ. ಯಾಕಂದರೆ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ರಾತ್ರೋರಾತ್ರಿ ನಮ್ಮ ಕಳ್ಳಿ ಪುಟ್ಟಿಯನ್ನ ಶರ್ಟ್ ಕಳ್ಳಿ ಅಂತಂದೇಳಿ ಡಾಗ್ ಸತೀಶ್ ಅವರು ರೇಗಿಸ್ತಾ ಇರ್ತಾರೆ. ಆ ಒಂದು ಕಾರಣಕ್ಕೆ ನಮ್ಮ ಕಳ್ಳಿ ಪುಟ್ಟಿ ಸ್ಪಂದನ ಅವರು ಡಾಗ್ ಸತೀಶ್ ಅವರ ಹಲ್ಲನ್ನ ಮುರಿತೀನಿ ಅಂತೇಳಿ ರೀಸನ್ ಕೊಟ್ಟು ಹಲ್ಲನ್ನ ಮುರಿತಾರೆ. ಇಷ್ಟಾಗುತ್ತೆ ಈ ಪ್ರೋಮೋದಲ್ಲಿ. ಇನ್ನೊಂದು ಪ್ರೋಮೋದಲ್ಲಿ ಏನಿದೆಪ್ಪ ಅಂದರೆ ನಮ್ಮ ರಕ್ಷಿತಾ ಅವರು, ನಿಜವಾಗ್ಲೂ ರಕ್ಷಿತಾ ಅವರು ಹೆಂಗಪ್ಪ ಅಂದರೆ ಭಾವನೆಗಳಿಗೆ ಸ್ಪಂದಿಸೋ ಜೀವ ಕಣ್ರಿ ಅದು. ಕೆಲವರು ಕಾಮೆಂಟ್ಗಳೆಲ್ಲ ಹಾಕ್ತಾರೆ, ಎಲ್ಲ ಡ್ರಾಮಾ ಎಲ್ಲ ಡ್ರಾಮಾ, ಸುಮ್ಮನೆ ಈ ಥರ ಮಾತಾಡ್ತಾಳೆ ಸ್ಟೇಜ್ ಸಿಕ್ಕಿರೋದಕ್ಕೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಆ ರಕ್ಷಿತಾ ಅವರು ಯಾರನ್ನ ಯಾರನ್ನ ಅಷ್ಟು ಹಚ್ಕೊಂಡಿರ್ತಾರೋ ಅವ್ರನ್ನ ಎಂದೂ ಮರೆಯಲ್ಲ ಕಣ್ರಿ. ಯಾಕಂದರೆ ಅವರ ಮುಖದಲ್ಲೇ ಹೇಳುತ್ತೆ ಅವರ ಭಾವನೆಗಳಿಗೆ ಎಷ್ಟು ಸ್ಪಂದಿಸ್ತಾರೆ ಅಂತ. ಕಮೆಂಟ್ಗಳು ಮಾಡೋರೆಲ್ಲ ಮಾಡ್ತಾ ಇರ್ತಾರೆ, ಪಾಸಿಟಿವ್ ಆಗು ಮಾಡ್ತಾರೆ, ನೆಗೆಟಿವ್ ಆಗು ಮಾಡ್ತಾರೆ. ಕಮೆಂಟ್ಗಳಿಗೆಲ್ಲ ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಯಾರು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾರೋ ಅದನ್ನು ನಾವು ಪಾಸಿಟಿವ್ ಆಗಿ ತಗೊಂಡು ನಾವು ಮುಂದೆ ಹೋಗೋದು ಕಲಿಬೇಕಷ್ಟೇ ಹೊರತು ಅಯ್ಯೋ ಕಮೆಂಟಿಂಗ್ ಮಾಡಿಬಿಟ್ರಲ್ಲ ಅಂತೇಳಿ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಾವೆಲ್ಲ ವೀಡಿಯೋ ಮಾಡೋಕ್ಕಾಗೋದಿಲ್ಲ ಯೂಟ್ಯೂಬರ್ಸ್ಗಳು ಅಂತ ಹೇಳ್ತಾ ಒಂದು ಸ್ಟೇಜ್ ಮೇಲೆ ನಮ್ಮ ರಕ್ಷಿತಾ ಅವರು ಬರ್ತಾರೆ. ಬಂದು ನಿಂತ್ಕೊಂಡು ರಕ್ಷಿತಾ ಅವರು ಒಂದು ಮಾತು ಹೇಳ್ತಾರೆ ಕಣ್ರಿ. ಆ ಮಾತು ಕೇಳಿಬಿಡಿ ನೀವು, ಕಣ್ಣಲ್ಲಿ ನೀರು ಬರುತ್ತೆ ಕಣ್ರಿ. ಬನ್ನಿ ಅವ್ರು ಏನು ಹೇಳ್ತಾರೆ ಕೇಳ್ಬಿಡೋಣ.
20 ದಿವಸ ಆಯಿತು. ನಾವು ಒಟ್ಟಾಗಿ ಕೂತ್ಕೊಳ್ತೀವಿ, ತುಂಬ ಮಾತಾಡ್ತಾ ಇದ್ದೀವಿ. ಓಕೆ, ಇವಾಗ ಹೇಗಾಯಿತು ಅಂದರೆ ಸಮ್ವೇರ್ ಅದು ಸ್ವಲ್ಪ ಡಿಸ್ಕನೆಕ್ಟ್ ಆಗಿದ್ರೆ ಹರ್ಟ್ ಆಗುತ್ತೆ. ಓಕೆ, ಪ್ಲೀಸ್ ನೀವು ಕನೆಕ್ಷನ್ ಬ್ರೇಕ್ ಮಾಡಬೇಡಿ.
Super Rakshita, I like it, I like it. ನಮ್ಮ ಗಿಲ್ಲಿ ನಟ ಅವರು, ರಘು ಅವರು, ರಕ್ಷಿತಾ ಅವರ ಬಾಂಡಿಂಗ್ ಹೇಗಿದೆ ಅಂತ ನಿಜವಾಗ್ಲೂ ಅವರ ಬಾಂಡಿಂಗಿಗೆ ಯಾರೊಂದು ಕಣ್ಣು ಬೀಳದೆ ಇರಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ಯಾಕಂದರೆ ಈ ಸಂಬಂಧಗಳು ಬಿಗ್ ಬಾಸ್ ಮನೆಯಲ್ಲಿ ಹುಟ್ಟಿರೋ ಸಂಬಂಧಗಳು. ಈ ಸಂಬಂಧಗಳ ಮೇಲೆ ಯಾರೊಂದು ಕಣ್ಣು ಬೀಳದೆ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತೀನಿ. ಗಿಲ್ಲಿ ನಟ, ರಕ್ಷಿತಾ ಮತ್ತೆ ರಘು ಅವರ ಸಂಬಂಧ ಹೇಗಿದೆ ಅಂದರೆ, ಏನಂದ್ರೆ ಇವರು ಮೂರು ಜನ ಇದ್ದಾರಲ್ಲ, ಒಂದೇ ಮನೆಯ ಸದಸ್ಯರು ಅನ್ನೋ ಥರ ನನಗೆ ಅನಿಸ್ತಾ ಇದೆ. ನಿಜವಾಗ್ಲೂ ಇವರಿಗೆ ಭಗವಂತ ಇದೇ ಥರ ಇರೋದಕ್ಕೆ ಒಂದು ಆಶೀರ್ವಾದ ನೀಡಲಿ ಅಂತ ಕೇಳ್ಕೊತೀನಿ. ಅಶ್ವಿನಿ ಗೌಡ ಅವರು ಒಂದು ಮಾತು ಹೇಳ್ತಾರೆ, ನಾವು ಬಿಗ್ ಬಾಸ್ ಮನೆಯಿಂದ ಆಚೆ ಬರೋಷ್ಟೊತ್ತಿಗೆ ನಾವೆಲ್ಲರೂ ಮಗು ಥರ ಆಗ್ಬಿಟ್ಟಿದ್ವಿ ಅಂತ ಅವರ ಒಂದು ಅನಿಸಿಕೆನ ಹೇಳ್ತಾರೆ. ಹಾಗೆ ಧ್ರುವಂತ ಅವರು, ನಾವು ಬಿಗ್ ಬಾಸ್ ಮನೆನ ತುಂಬಾನೇ ಜೀವಿಸ್ಬಿಟ್ಟಿದ್ದೀವಿ, ಆ ಮನೆಯ ಒಂದು ನೆನಪುಗಳನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಮ್ಮ ಧ್ರುವಂತ್ ಅವರು ಕೂಡ ಹೇಳ್ತಾರೆ. ಇನ್ನೊಂದು ಪ್ರೋಮೋದಲ್ಲಿ ಏನಿತ್ತಂದ್ರೆ, ನಮ್ಮ ಅಭಿಷೇಕ್, ಧನುಷ್, ಮಲ್ಲಮ್ಮ, ಅಮಿತ್, ಆಶು ಇವರಿಗೆಲ್ಲ ಕಿವಿಗೆ ಮೈಕ್ ಹಾಕಿರ್ತಾರೆ. ಮೈಕ್ ಹಾಕ್ಬಿಟ್ಟು ನಮ್ಮ ಆ್ಯಂಕರ್ ಒಂದು ವರ್ಡ್ನ ಹೇಳ್ತಾರೆ, ಅದನ್ನ ಅವರು ಗೆಸ್ ಮಾಡಬೇಕು ಆಪೋಸಿಟಲ್ಲಿ ನಿಂತ್ಕೊಂಡಿರೋರು. ಆದ್ರೆ ಇಲ್ಲಿ ಎಷ್ಟು ಕಾಮಿಡಿ ಇದೆ ಅಂದ್ರೆ, ಬನ್ನಿ ಈ ವಿಡಿಯೋ ನೋಡಿ, ನೀವು ನಕ್ಕು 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 ಬೀಳ್ತೀರಾ. ಬನ್ನಿ ಈ ವಿಡಿಯೋ ನೋಡ್ಕೊಂಬರೋಣ.
ಚಿನ್ನ, ಈ ಲೈನ್ ನಿನ್ಗೆ ಇಷ್ಟ ಆಗದೆ ಇರ್ಬೋದು, ಕೇಳಿಸ್ಕೊ.
ಡಮಾಲ್ ಡಿಮೀಲ್ ಡಕ್ಕ.
ಬಂದ್ರೆ ಅವನಕ್ಕ, ನೀನ್ ಸಾಯೋದ್ ಪಕ್ಕ. ಮಚ್ಚು ಮಚ್ಚು ಮಗ, ಚಾಕು ಹಾಕ್ಬೇಡ.
ಅದು ಮಚ್ಚು ಚಾಕು ಅಂತಂದು.
ಅದು
ಆ?
ಮಚ್ಚು ಚಾಕು.
ಈ ಒಂದು ದೊಡ್ಡ ಮನೆ ಹಬ್ಬದ ಕಾರ್ಯಕ್ರಮದಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಕುಣಿದು ಕುಪ್ಪಳಿಸಿದ್ದಾರೆ. ನಿಮಗಂತೂ ಸಿಕ್ಕಾಪಟ್ಟೆ ಮನರಂಜನೆ ನೀಡ್ತಾ ಇದ್ದಾರೆ. ನೀವು ಮಾತ್ರ ಈ ಒಂದು ದೊಡ್ಡ ಮನೆ ಹಬ್ಬವನ್ನ ಮಿಸ್ ಮಾಡ್ಕೊಂಡೆ ನೋಡಿ, ಹಾಗೆ ಈ ದೊಡ್ಡ ಮನೆ ಹಬ್ಬವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೀನಿ. ನಮ್ಮ ಕರ್ನಾಟಕ ಜನತೆ ಈ ಬಾರಿಯ ಸೀಸನ್ 12ರ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಸೂಪರ್ ಡೂಪರ್ ಹಿಟ್ ಮಾಡಿದಿರಿ. ನಿಮ್ಮೆಲ್ಲರಿಗೂ ಇಲ್ಲಿಂದಲೇ ನಾನು ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ನಾನು ಕೂಡ ಈ ಬಿಗ್ ಬಾಸ್ ರಿವ್ಯೂ ಎಲ್ಲ ಮಾಡಿಬಿಟ್ಟು ನನಗೂ ಒಳ್ಳೆ ಒಂದು ಪ್ರಶಂಸೆಗಳು ಬಂದವು. ಎಲ್ಲರೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಮೆಸೇಜ್ಗಳು ಹಾಕಿದ್ದಾರೆ. ಅವರೆಲ್ಲರಿಗೂ ನಾನು ಇಲ್ಲಿಂದಲೇ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ಜೈ ಕಲರ್ಸ್ ಕನ್ನಡ, ಜೈ ಕರ್ನಾಟಕ.